ಶಿವಹರಾಯಣ್ಣ ದೇವಿ.
ರಾಜ ಕುದುರೆ ಹೊಡಕೊಂತ
ಹಾರುವರಾಯಣ್ಣ ದೇವಿ.
ಟಕಕ್ ಟಕಕ್ ಅನ್ನ ಕೊಂತ
ಶಿವಹರಾಯಣ್ಣ ದೇವಿ.
ಟಕಕ್ ಟಕಕ್ ಅನ್ನ ಕೊಂತ
ಶಿವಹರಾಯಣ್ಣ ದೇವಿ.
ಕುದುರೆ ಕಾಲ ಸಪ್ಪಳ ಕೇಳಿ,
ಶಿವಹರಾಯಣ್ಣ ದೇವಿ.
ಕುದುರೆ ಕಾಲ ಸಪ್ಪಳ ಕೇಳಿ
ಶಿವಹರಾಯಣ್ಣ ದೇವಿ.
ಮೂರ ಹರದರಿ ಮ್ಯಾಲೆ ನೋಡ್ರಿ,
ಶಿವಹರಾಯಣ್ಣ ದೇವಿ.
ಮೂರ ಹರದರಿ ಮ್ಯಾಲ ನೋಡ್ರಿ,
ಶಿವಹರಾಯಣ್ಣ ದೇವಿ.
ಕುದುರೆ ಕಳ್ಳ ಅದಾನಯ್ಯ,
ಶಿವಹರಾಯಣ್ಣ ದೇವಿ.
ಕುದುರೆ ಕಳ್ಳ ಅದಾನಯ್ಯ,
ಶಿವಹರಾಯಣ್ಣ ದೇವಿ.
ಕುದುರೆ ಕಾಲ ಸಪ್ಪಳ ಕೇಳಿ
ಶಿವಹರಾಯಣ್ಣ ದೇವಿ.
ಥಟ್ ಅಂತ ಎದ್ದಾನಯ್ಯ.
ಶಿವಹರಾಯಣ್ಣ ದೇವಿ.
ಮೂರ ಹರದಾರಿ ಮ್ಯಾಗಿರುವಂತ ಕುದುರೆ ಕಳ್ಳ ಆ ಕುದುರೆ ಕಾಲ್ ಚಪ್ಪಲ ಕೇಳಿ ಥಟ್ ಅಂತ ಹೇಳಿರ್ಬೇಕಾದ್ರ, ಅಲ್ಲ ಹನ್ನೆರಡು ವರ್ಷ ಆತು ನನ್ನ ಅಣ್ಣ ತಮ್ಮರ ಕಡೆಯಿಂದ ತಪ್ಪಿಸ್ಕೊಂಡು ಯಾವನು ಬಂದಿಲ್ಲ.
ಹಾ. ಕೇಳಿ ಆಹಾ. ಹಾ. ಹೌದು. ಬಂದಿಲ್ಲ.
ಇವತ್ತು ನೀವು ಯಾರು ಕುದುರೆ ಬರಾಕುಂತ ಅನ್ನಕ್ಕ ಎತ್ತಾಗಿಂದ ಬರಾಕುಂತ ಅಂತ ಹೇಳಿ ನೋಡ್ಬೇಕಾದ್ರ ಬರಾಕುಂತಾವ ಆ ಕಡೆ ಕೆರೆ ಕಡೆಯಿಂದ.
ಹಾ. ನೋಡ್ತಾನ. ಹಾ.
ಅವಾಗಂತ ಕುದುರೆ ಕಳ್ಳ ಮನದಾಗ ನನ್ನ ಆರು ಮಂದಿ ತಮ್ಮರು ಏನಾಗಿಲ್ಲ, ಆ ಹೆಣ್ಣಿನ ಮೋಹಕ್ ಬಿದ್ದ ನನ್ನ ಆರು ಮಂದಿ ತಮ್ಮರು ಮಣ್ಣು ಮುಖ್ಯಾರ.
ಹಾ. ಹೌದು. ಹೌದು. ಆಹಾ.
ನಾ ಕುದುರೆ ಕಳ್ಳ ಕರೆ ಆದೆ.
ಹಾ.
ಆ ಕೂಸಿಗೆ ಹೊಡೆದ, ಆ ಹುಡುಗನ ಹೊಡೆದ ಪದ್ಮಾವತಿ ಕರ್ಕೊಂಡು ಹೋಗಿ ನಮ್ಮ ಅಂತಂಪುರ ದೇಶಕ್ಕೆ ಹೋಗಿ ನಾ ಲಗ್ನ ಆದೆ.
ಹಾ.
ನಾ ಕುದುರೆ ಕಳ್ಳ ಕರೆ.
ಕುದುರೆ. ಹೌದು.
ಜರ್ ಕರ್ದ ನಾ ಪದ್ಮಾವತಿಗೆ ಲಗ್ನ ಆಗ್ಲಿಕ್ಕಂತಂದ್ರ ನಾ ಕುದುರೆ ಕಳ್ಳ ಅಲ್ಲ ಅಂತ ಹೇಳಿ ಆ ಕುದುರೆ ಕಳ್ಳಾನೇ ಹೇಳತಾನ.
ಹಾ. ಹಾ. ಹರಿ.
ಆ ಕುದುರೆ ಬರಾಕ್ ಕುಂತಿದ್ದು ಆ ದಂಡಿ ಮ್ಯಾಗಿಂತ ತಟ್ ತಟ್ ನಿಳ್ಕೊಂಡ್ ಬಂದವನ ಸೀದಾ ಅಡ್ಡ ಬಿದ್ದ.
ಹಾ. ಹಾ. ಹೌದು.
ಅಡ್ಡ ಬಿದ್ದ ಗುಟ್ಲೇನ ಅವಾಗ ಏನಂತಾನ, ಅಣ್ಣ ಬರ್ರಿಯೋ ಅಪ್ಪಗೊಳ್ರ್ಯ,
ಹಾ. ಹಾ. ಹಾರುವರಾಯಣ್ಣ ದೇವಿ.
ಅಣ್ಣ ಬರ್ರಿಯೋ ಅಪ್ಪಗೊಳ್ರ್ಯ,
ಶಿವಹರಾಯಣ್ಣ ದೇವಿ.
ತಂದೆ ತಾಯಿ ಯಾರೂ ಇಲ್ಲ,
ಶಿವಹರಾಯಣ್ಣ ದೇವಿ.
ತಂದೆ ತಾಯಿ ಯಾರೂ ಇಲ್ಲ,
ಶಿವಹರಾಯಣ್ಣ ದೇವಿ.
ಯಾರ ಮೂರ ಹೊತ್ತ ಕೂಳ,
ಶಿವಹರಾಯಣ್ಣ ದೇವಿ.
ಯಾರ ನನಗ ಕೂಳ್ ಹಾಕ್ತಾರ,
ಶಿವಹರಾಯಣ್ಣ ದೇವಿ.
ಅವರ ಸೇವಾ ಮಾಡತೇನ,
ಶಿವಹರಾಯಣ್ಣ ದೇವಿ.
ಅವ್ರ ಸೇವಾ ಮಾಡತೇನ.
ಶಿವಹರಾಯಣ್ಣ ದೇವಿ.
ಕುದುರೆ ಕಳ್ಳ ಬಿದ್ದಾನಯ್ಯ,
ಶಿವಹರಾಯಣ್ಣ ದೇವಿ.
ಕುದುರೆ ಕಳ್ಳ ಬಿದ್ದಾನಯ್ಯ.
ಶಿವಹರಾಯಣ್ಣ ದೇವಿ.
ಅಣ್ಣ ಬರ್ರಿ ಅಪ್ಪಗೊಳ್ರ, ಅಕ್ಕ ಬರ್ರಿ ತಮ್ಮಗೊಳ್ರ ಅಂತ ಹೇಳಿ ಆ ಕುದುರೆ ಕಳ್ಳ ಬೀಳ್ಬೇಕಾದ್ರ ನನಗೆ ಯಾರಿಲ್ಲಪ್ಪ ಅಣ್ಣ ತಮ್ಮ ಬಂಧು ಬಳಗ ಯಾರಿಲ್ಲ, ನಾವು ಹುಟ್ಟ ಪರದೇಶಿದ್ದೇನೆ ಅಂತ ಹೇಳ್ಬೇಕಾದ್ರ ಅವಾಗ ಭಿಕ್ಷುಕ ರಾಜನ ಮನಸ್ಸು ಕರಗಬೇಕಾದ್ರ ಅವಾಗ ಅಂತಾನೆ ಭಿಕ್ಷುಕ ರಾಜ, ಅಲ್ಲಪ್ಪ ಯಾರಿದಿ ನೀನು?
ಹಾ. ಹಾ. ಆಹಾ. ಹೌದು. ಕರಬೇಕಾರ. ಏನಂತಾನ? ಹಾ.
ಯಪ್ಪ ನನ್ನ ಹೆಸರು ಕುದುರೆ ಕಳ್ಳ.
ಕುದುರಿಕಲ್ಲ.
ಮದುಮಕ್ಕಳಿಗೆ ಪಕ್ಕ ನಿದ್ದೆ ಬಂದ ಚಂಡ ತಳ ಬಿದ್ದವು.
ಹೌದು.
ಆ ನನ್ನ ಹೆಸರು ಕುದುರೆ ಕಳ್ಳ.
ಹಾ. ಹೌದು.
ನನಗೆ ಯಾರು ನಾ ಮೂರು ಹೊತ್ತು ನಂಗೆ ಯಾರು ಊಟ ಹಾಕ್ತಾರಲ್ಲ ಅವ್ರ ಕಡೆ ಹೋಗಿ ನಾ ಸೇವಾ ಮಾಡ್ತೀನಿ.
ಹಾ.
ಆ ಉದ್ದಿನ ಕಡ್ಡಿ ಆರಾಕ್ ಬಂದ ಅಲ್ಲಿ ಹೋಗಿ ಆಡು ಉದ್ದಿನ ಕಡ್ಡಿ ಹಚ್ಚಿ ಬರ್ರಿ.
ಹೌದು. ಹಾ.
ಅವಾಗ
ಹಾ.
ನನಗೆ ಯಾರು ಮೂರು ಹೊತ್ತು ಕೂಳೇನ್ ಹಾಕ್ತಾರಲ್ಲ ಅವ್ರ ಕಡೆ ನಾ ಸೇವಾ ಮಾಡ್ತೀನಿ, ಅವ್ರು ನಾನು ಚಾಕ್ರಿ ಮಾಡ್ತೀನಿ ಅಂತ ಹೇಳ್ಬೇಕಾದ್ರ ಅವಾಗಂತ ನಾ ಭಿಕ್ಷುಕ ರಾಜ, ನಾನು ನನ್ನ ತಾಯಿ ಇಬ್ರದೇವಿ, ನೀನೊಬ್ಬ ಹಿರೇ ಮನುಷ್ಯ ಕಂಡಂಗ್ ಕಾಂತಿ, ನೀನೊಬ್ಬ ಬಂದ್ಬಿಡು ಕುದುರೆ ಕಳ್ಳ ಅಂತ ಹೇಳಿ ಆ ಕುದುರೆ ಕಳ್ಳ ಹೇಳ್ಬೇಕಾದ್ರ ಪದ್ಮಾವತಿ ಅಂತಾಳ, ಬ್ಯಾಡ್ರಿ ಬ್ಯಾಡ್ರಿ ಪತಿ ದೇವಾ, ಏನ ಮೋಸ ಕಾಣತಾದ,
ಹಾ. ಹಾ. ಹೌದು. ಹಾ. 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 ಹೇಳ್ಬೇಕಾರ ಏನಂತಾಳ? ರಾಮ ದಾದಿ ರಾಮ ದಾದಿ
ಏನ ಮೋಸ ಕಾಣತೈತಿ, ಕುದುರೆ ಕಳ್ಳಗ ಬ್ಯಾಡ್ರಿ ನೀವ,
ರಾಮ ರೇ ದಾದಿ ರಾಮ ರೇ ದಾದಿ
ಕುದುರೆ ಕಳ್ಳಗ ಬರ ಬ್ಯಾಡ,
ರಾಮ ರೇ ದಾದಿ
ಕುದುರೆ ಕಳ್ಳಗ ಹೇಳ ತಾಳ.
ರಾಮ ರೇ ದಾದಿ.
ಅಲ್ರಿ ರಾಜ, ಏನ ಮೋಸ ಕಾಣಕುಂತೈತಿ, ಆ ಕುದುರೆ ಕಳ್ಳಗ ನಾವು ಕರ್ಕೊಂಡು ಹೋಗುದ್ ಬೇಡ ಅಂತ ಹೇಳ್ಬೇಕಾದ್ರ ಅವಾಗಂತಾನ ಕುದುರೆ ಕಳ್ಳ, ಭಿಕ್ಷುಕ ರಾಜ, ಅಲ್ಲಪ್ಪ ಅವಾಗ ಹಿಂಗ್ಯಾಕ ನೀ ಮಾಡಾಕುಂತಿ, ಮೈಯಾಗ ಅವಾಗ ದೇವ್ರು ಬರ್ತೈತಿ.
ಹಾ. ಹೌದು. ಆಹಾ. ಹಾ. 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 ಹೌದು. ಹ್ಮ್.
ನಮ್ಮ ಮಾಮ ಗುಬ್ಬಿ ಮಾಮಾಗ ದೇವ್ರು ಬರ್ತೈತಿ ಅವಾಗ, ಹೆಂಗ ಬೇಕಂಗ.
ಹ್ಮ್.
ಹ್ಮ್ ಯಾಕಂದ್ರೆ ಸ್ವಲ್ಪ ಏನಾರ ಒಳಗಿಂದೊಳಗೆ ಆಗಿರ್ಬೇಕು, ಅದಕ್ಕೆ ಅಟ್ಯಾಚ್ಮೆಂಟ್ ಕೊಡೋ ಅಂತ. ಅವಾಗ
ಹಾ.
ಅಲ್ಲ ಇವೇನು ಮೋಸ ಮಾಡ್ತಾನ, ಇರೋದು ಒಂದು ಕೈ ಒಂದು ಕಣ್ಣು ಒಂದು ಕಾಲು, ಜರ್ ಕರ್ತ ಹಂಗೇನಾರ ಮೋಸ ಮಾಡ್ತಾನ ಅಂತಂದ್ರ ಇರ್ಬೇಕು ತುಳದಂಗ ತುಳಿತೇನ.
ಹಾ. ಹೌದು. ಹಾ. ಹರಿ.
ಆ ಕುದುರೆ ಕಳ್ಳ ಕುದುರೆ ಮುಗ್ದಾನ ಹಿಡ್ಕೊಂಡವನ ಮುಂದ ಮುಂದ ನಡ್ದಾನಯ್ಯ,
ಹಾ. ಶಿವ ಹರಾಯಣ್ಣ ದೇವಿ
ಮುಂದ ಮುಂದ ನಡ್ದಾನಯ್ಯ.
ಹರು ಹರಾಯಣ್ಣ ದೇವಿ
ಎನ್ನ ಕೇಳಿರ ನಮ್ಮ ದೈವ,
ಶಿವ ಹರಾಯಣ್ಣ ದೇವಿ
ಎನ್ನ ಕೇಳಿರ ನಮ್ಮ ದೈವ.
ಶಿವ ಹರಾಯಣ್ಣ ದೇವಿ.
ಮುಂದೆ ಮುಂದೆ ಹೋಗ್ಬೇಕಾದ್ರ ಅವಾಗಂತಾನ
ಹಾ. ಹೌದು.
ಅಲ್ಲಿವ ಆ ದೇವಿ ನೋಡ್ತಿದ್ರ, ಆ ದೇವಿ ಗುಡಿ ನೋಡ್ತಿದ್ರ, ಮುಂದಕ್ಕೆ ಹೋಗು ಮನಸ್ಸಾಗ್ತಿಲ್ಲ.
ಹಾ. ಹಾ. ಹೌದು. ಆಗ್ತಿಲ್ಲ.
ಯಾಕಂತ.